ಇವತ್ತು Rose apple juice ಅಂದರೆ ಅದನ್ನು ಕನ್ನಡದಲ್ಲಿ ಪನ್ನೇರಳೆ, ಜಂಬು ನೇರಳೆ ಅಂದರೆ ಅದು ಪಿಂಕ್ ಕಲರಲ್ಲಿರುತ್ತೆ. ನಾನು ಹೋದ ಸಲ ವೈಟ್ ಕಲರ್ ಇದ್ದು ಮಾಡಿದ್ದೆ, ಇದು ಪಿಂಕ್ ಕಲರ್. ಆದರೆ ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ ನಾನು. ಇದಕ್ಕೆ ಬೆಲ್ಲ ಹಾಕ್ತೇನೆ, ಸಕ್ಕರೆ ಹಾಕ್ತಾ ಇಲ್ಲ. ಫುಲ್ ಒಂಥರ ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಒಂದು ಹೆಲ್ದಿ ಜ್ಯೂಸ್ ಆಗಿ ಮಾಡಿದ್ದೀನಿ ನಾನು. ನಿಮ್ಮ ಯಾವುದೇ ಹೀಟ್ ಬಾಡಿಗೆ ಎಲ್ಲ ತುಂಬಾ ಒಳ್ಳೆಯದು. ಅದು ಕೂಡ ಈ ಬಿಸಿಲಿಗಂತೂ, ಸುಡು ಬಿಸಿಲಿಗೆ ತುಂಬ ಒಳ್ಳೆಯ ಜ್ಯೂಸ್ ಅಂತ ಹೇಳ್ಬೋದು. ಮನೆಯಲ್ಲೇ ಮಾಡ್ಬೋದು ತುಂಬ ಈಸಿಯಾಗಿ. ಆಮೇಲೆ ಇದನ್ನು ಡಯಾಬಿಟಿಸಿಗೂ ಕೂಡ ಇದು ತುಂಬ ಒಳ್ಳೆಯದಂತೆ, ಕ್ಯಾನ್ಸರ್ ನಿರೋಧಕ ಕೂಡ ಅಂತೆ. ಇದಕ್ಕೆ ಹಿಮೋಗ್ಲೋಬಿನ್ ಇದೆ ಇದರಲ್ಲಿ. ಆಮೇಲೆ ಆರ್ಸೆನಿಕ್, ಇದು ಹಾರ್ಟ್ ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇದರಲ್ಲಿ ವಿಟಮಿನ್ ಸಿ, ವಿಟಮಿನ್ ಎ ಎಲ್ಲ ಇದೆ. ಆಮೇಲೆ ಡೈಜೆಷನ್ಗೆ ಕೂಡ ತುಂಬ ಒಳ್ಳೆಯದು. ನೋಡಿ, ಅದರ ಗಿಡ ನಾನು ತೋರಿಸ್ತಾ ಇದ್ದೀನಿ. ಇದು ನಮ್ಮದು ಒಂಥರ ಕಸಿ ಗಿಡ ಅಂತ ಹೇಳ್ತೀವಲ್ಲ, ಕೆಂಪು ಜಂಬು ನೇರಳೆ ಗಿಡ. ಇದು ನಾವು ನೆಟ್ಟಿದ್ದು ಅಂದರೆ 2 ತಿಂಗಳು, 2 ವರ್ಷದಲ್ಲೇ ಇದರಲ್ಲಿ ಹಣ್ಣಾಗುತ್ತೆ. ಹೋದ ವರ್ಷ ಕೂಡ ಹಾಗೆ ಆಗಿತ್ತು, ಆದರೆ ಜ್ಯೂಸ್ ಮಾಡಿರಲಿಲ್ಲ ನಾನು. ಇವಾಗ ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೇನೆ ಜ್ಯೂಸ್. ಯಾಕಂದರೆ ಈ ಸುಡು ಬಿಸಿಲಿಗಂತೂ ಯಾವ ಜ್ಯೂಸ್ ಕುಡಿದ್ರೂ ಸಾಕಾಗೋದಿಲ್ಲ. ಇದನ್ನು water apple, plum apple, plum ಅಂತ, ಮಲಬಾರ್ ಪ್ಲಮ್, ಪ್ಲಮ್ ರೋಸ್ ಅಂತೆಲ್ಲ ಹೇಳ್ತಾರೆ. ನಾವು ಸಾಧಾರಣವಾಗಿ ಜಂಬು ನೇರಳೆ ಅಂತ ಹೇಳ್ತೀವಿ, ಜಂಬು ನೇರಳೆ ಅಂತ ತುಳುವಲ್ಲಿ. ಇದ್ರ ಗಿಡ ಅಂದರೆ ಒಂದು ಸಾಧಾರಣ ಮೀಡಿಯಮ್ ಸೈಜಲ್ಲಿ ಇರುತ್ತೆ. ನಾವು ಕಾಡಲ್ಲಿ ಆದರೆ ದೊಡ್ಡ ಮರ ಆಗಿ ಬೆಳೀತಾ ಇದು. ಆಮೇಲೆ ಅದು ತುಂಬ ಪಿಂಕ್ ಆಗಬೇಕು. ಇದು ಎಲ್ಲ ಅಷ್ಟು ಪಿಂಕ್ ಆಗಲಿಲ್ಲ. ತುಂಬ ಪಿಂಕ್ ಆದರೆ ಅದು ಕಲರ್ಫುಲ್ಲಾಗಿ ನಮಗೆ ಜ್ಯೂಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅದನ್ನು ಅದರಲ್ಲಿ ಧೂಳು ಇರ್ಬೋದು ಅಂತ ಚೆನ್ನಾಗಿ ತೊಳ್ಕೊಬೇಕು. ಆಮೇಲೆ ಅದರ ಬೀಜ ಎಲ್ಲ ಸ್ವಲ್ಪ ಸಣ್ಣ ಸಣ್ಣ ಬೀಜ ಇರುತ್ತೆ ಅದರಲ್ಲಿ ನೋಡಿ, ಕಸ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ಆಮೇಲೆ ಪುನಃ ಕೂಡ ನಾನು ಅದನ್ನು ತೊಳ್ಕೊಂಡಿದ್ದೇನೆ, ತೊಳಿಬೇಕು ಅದನ್ನು ಪುನಃ, ಏನು ಇರಬಾರ್ದು. ಕೆಲವೊಮ್ಮೆ ಈ ಸೀಡ್ಸ್ ಕೂಡ ಡಯೇರಿಯಾ ಅಂತ ಹೇಳ್ತಾರಲ್ಲ, ಬೇದಿಗೆ, ಅದಕ್ಕೆ ಕೂಡ ತುಂಬ ಒಳ್ಳೆಯದಂತೆ. ಇದು ಸ್ವಲ್ಪ ಕಸ ಸ್ವಲ್ಪ ಜಾಸ್ತಿ ಉಂಟು ನೋಡಿ, ಒಂಥರ ಚುಂಗು ಚುಂಗು ಥರ ಅದರದ್ದು. ಅದನ್ನು ಕೂಡ ತೆಗಿಬೇಕು. ನಾನು ಅಲ್ಲಿಂದಲೇ ಕಟ್ ಮಾಡಿದೆ, ಅದನ್ನು ತೆಗೆಯೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಸ್ವಲ್ಪ ಮೇಲಿನಿಂದ ಕಟ್ ಮಾಡಿದರೆ ಆಯಿತು. ಅದನ್ನು ಕ್ಲೀನ್ ಮಾಡಿ ನೋಡಿ, ಅದರದ್ದು ಆಚೆದ್ದೆಲ್ಲ ತೆಗೆದು ಬಿಸಾಡಬೇಕು. ನೋಡುವಾಗ ಸ್ವಲ್ಪ ದಾಳಿಂಬೆದು ಇದರ ಹಾಗೆ ಕಾಣಿಸ್ತಾ ಇದೆಯಲ್ಲ ನೋಡಿ, ಈಗ ಸ್ವಲ್ಪ ಕಸ ಕಸ ಕಾಣಿಸ್ತಾ ಇದೆ. ಅದರಿಂದ ಇದನ್ನು ಪುನಃ ಒಮ್ಮೆ ತೊಳಿಬೇಕು. ನೀರಲ್ಲಿ ಚೆನ್ನಾಗಿ ತೊಳೆದಾದ್ಮೇಲೆ ಆಮೇಲೆ ಮಿಕ್ಸಿಗೆ ಹಾಕಿ, ನಾನು 1 ಕಪ್ ಬೆಲ್ಲ ತಗೊಂಡಿದ್ದೇನೆ, ಶುಂಠಿ 1 ಇಂಚು, ಜೀರಿಗೆ 1 ಚಮಚ, ಆಮೇಲೆ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಪುದೀನ ಹಾಕಿದರೆ ಆಯಿತು. ಜಾಸ್ತಿ ಪುದೀನ ಹಾಕಿದರೆ ಅದರದ್ದೇ ಒಂದು ಟೇಸ್ಟ್ ಬರುತ್ತಲ್ಲ, ಅದಕ್ಕೋಸ್ಕರ. ನೀವು ಬೆಲ್ಲ ಎಲ್ಲ ನೋಡಿಕೊಂಡು ಎಷ್ಟು ಜನ ಇದ್ದೀರಿ ಅನ್ನೋದನ್ನು ನೋಡಿಕೊಂಡು ಹಾಕ್ಕೋಬೇಕು. ನೋಡಿ, ಪುದೀನ ಸ್ವಲ್ಪ ಹಾಕೋತಾ ಇದ್ದೀನಿ ನಾನು ಪುದೀನ. ಆಮೇಲೆ ಜೀರಿಗೆ ಕೂಡ 1 ಚಮಚ ಹಾಕ್ಕೋಬೇಕು, ಜೀರಿಗೆ ತುಂಬ ಒಳ್ಳೆಯದು. ಆಮೇಲೆ ಲಿಂಬು, ನಾನು 1 ಲಿಂಬು ತಗೊಂಡಿದ್ದೇನೆ, ಅದರದ್ದು ರಸ ಹಾಕಿದರೆ ಆಯಿತು. ಆಮೇಲೆ ಶುಂಠಿ 1 ಇಂಚು ತಗೊಂಡಿದ್ದೇನೆ.
ಆಮೇಲೆ ಅದೇ ನಿಂಬೆ ರಸ ನಾನೀಗ ಹಾಕ್ತಾ ಇದ್ದೇನೆ. ನಾನು ಒಂದು ತೋರಿಸ್ತೇನೆ, ನೀವು ಅರ್ಧ ಬೇಕಾದರೂ ಹಾಕೋಬೋದು, ಎಷ್ಟು ಜನರು ಇದ್ದೀರಿ ಹಾಗೆ. ಅದಕ್ಕೆ ಸ್ವಲ್ಪ ನೀರು, ಕೋಲ್ಡ್ ವಾಟರ್ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಕೆಲವರಿಗೆ ಕೋಲ್ಡ್ ವಾಟರ್ ಆಗೋದಿಲ್ಲ. ಇವಾಗ ಇದನ್ನು ಸ್ಟ್ರೈನ್ ಮಾಡಿದರೆ ಆಯಿತು, ಅಷ್ಟೇ. ನಮ್ಮದು ಜ್ಯೂಸ್ ರೆಡಿ ಆಯಿತು ಇಲ್ಲಿ ನೋಡಿ. ಅದನ್ನು ಚೆನ್ನಾಗಿ ಇದು ಮಾಡಿದರೆ ಆಯಿತು, ಇಲ್ಲಿ ಜ್ಯೂಸ್ ರೆಡಿ ಆಯಿತು. ಅದನ್ನು ಜ್ಯೂಸ್ ಸರ್ವ್ ಮಾಡೋದಷ್ಟೇ. ನೀವು ಬೆಲ್ಲದ ಬದಲು ಸಕ್ಕರೆ ಬೇಕಾದರೂ ಹಾಕೋಬೋದು. ಬೆಲ್ಲ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು, ಯಾಕಂದರೆ ಬೆಲ್ಲ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಿಂದಿನ ಕಾಲದಲ್ಲೆಲ್ಲ ಯಾರಾದರೂ ಬಂದರೆ ನೀರು ಮತ್ತು ಬೆಲ್ಲ ಕೊಡ್ತಾಯಿದ್ರು. ಅಂದರೆ ಬೆಲ್ಲ ಕೂಡ ಜೀರ್ಣಕ್ರಿಯೆಗೆ ತುಂಬ ಸಹಕಾರಿಯಾಗುತ್ತೆ ಅಂತ. ಅದು ಬಿಸಿಲಿಗಂತೂ ತುಂಬ ಒಳ್ಳೆಯದು ಬೆಲ್ಲ ಮತ್ತು ನೀರು ಕುಡಿದ್ರೆ. ಇವಾಗ ಎಷ್ಟು ನೀರು ಕುಡಿದ್ರೂ ಏನೂ ಸಾಕಾಗೋದೇ ಇಲ್ಲ. ನಮ್ಮ ಜ್ಯೂಸ್ ರೆಡಿ ಆಯಿತು. ಹಾಗೆ ನೀವು ಕೂಡ ಈ ಜ್ಯೂಸನ್ನು ಮಾಡಿ ಕುಡೀರಿ, ಎಲ್ಲ ಕಾಯಿಲೆಗೂ ಕೂಡ ರಾಮಬಾಣ ಅಂತ ಹೇಳ್ಬೋದು. ಅದು ಈ ಬಿಸಿಲಿಗಂತೂ ನಾವು ಹೈರಾಣಾಗಿದೆಯಲ್ಲ, ಅದರಿಂದ ಇದನ್ನು ಕುಡಿದ್ರೆ ಅಂತೂ ಸ್ವಲ್ಪ ತಣ್ಣಗೆ ಮಾಡ್ಕೋಬೋದು. ನಮ್ಮ ಬಾಡಿ ಹೀಟ್ ಆಗಿದ್ದರೆ ತಣ್ಣಗಾಗುತ್ತೆ.